Nithya jeevanaಗೆ ಸ್ವಾಗತ. ನಾನು ಇವತ್ತು 1 ಕಪ್ ರವೆ ಮತ್ತು ಒಂದು 4 ಮೊಟ್ಟೆನ ಉಪಯೋಗಿಸ್ಕೊಂಡು ಟಿಫನ್ ಬೇಗ ರೆಡಿಯಾಗುವಂಥ ಟಿಫನ್ನ ಹೇಗೆ ಮಾಡೋದು ಅಂತ ನೋಡಿಸ್ಕೊಡ್ತೀನಿ ಬನ್ನಿ ಸ್ನೇಹಿತರೆ ಅಂತ. ನೋಡಿ, ಹೆಡ್ಲೈನು ನೋಡ್ತಿದ್ದಂಗೆ ಈಸಿಯಾಗಿ ಅದೇ ಥರನೇ ನೋಡಿ, ಒಂದು ಬಟ್ಲು ರವೆ ಮತ್ತು ನಾನು 5 ಮೊಟ್ಟೆ ತಗೊಂಡಿದ್ದೀನಿ. ಇನ್ನೂ ಕಡಿಮೆ ಒಂದು 2 ಮೊಟ್ಟೆ ಆದರೂ ಸಾಕು. ಒಂದು ಸ್ವಲ್ಪ ಕ್ಯಾಲ್ಶಿಯಂ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕೋಬೋದು. ನೋಡಿ, ಒಂದು ಬಟ್ಲು ರವೆನ ನಾನು ಹಾಕ್ಕೊಳ್ತಾ ಇದ್ದೀನಿ. ಅತಿ ಶೀಘ್ರದಲ್ಲಿ ವೇಗವಾಗಿ ಆಗುವಂಥ ಟಿಫನ್ ಇದು. ಬೆಳಿಗ್ಗೆ ಎದ್ರೆ ಏನಪ್ಪ ಟಿಫನ್ ಮಾಡೋದಂತ ತಲೆ ಕೆಡಿಸ್ಕೊಂಡಾಗ ನೋಡಿ, ಒಂಚೂರು ಅರಿಶಿನ ಪುಡಿ, ಮೊಟ್ಟೆ ಸ್ಮೆಲ್ ಬರುತ್ತೆ, ಹಂಗಾಗಿ ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ನಾನು ಪೆಪ್ಪರ್ ಪೌಡ್ರನ್ನ ತಗೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ ಜಾಸ್ತಿ ಹಾಕಿದ್ರೆ ಬಾಯಿ ಸಿಕ್ಕಿದ್ರೆ ಮಕ್ಳುಗಳಿಗೆಲ್ಲ ತಿನ್ನೋದಕ್ಕೆ ಖಾರ ಅಂತಾರೆ ಅಂದ್ಬಿಟ್ಟು ನಾನು ಇದು ಮಾಡಿದ್ದೀನಿ. ಮತ್ತು ಈರುಳ್ಳಿ ಒಂದು ಸ್ವಲ್ಪ, ಒಂದು 2 ಆದರೆ ಸಾಕು, ನಾನು ಸ್ವಲ್ಪನೇ ಹಾಕ್ತಾಯಿದ್ದೀನಿ. ನಾನು ಬೇರೆ ಅಡುಗೆಗೆ ಸ್ವಲ್ಪ ಜಾಸ್ತಿ ಕಟ್ ಮಾಡಿಟ್ಟಿದ್ದೀನಿ. ಮೆಣಸಿನ್ಕಾಯಿ ಒಂದು 2 ಮೆಣಸಿನ್ಕಾಯಿ ಸಣ್ಣ ಕಟ್ ಮಾಡ್ಕೊಂಡು, ಮತ್ತು ಕೊತ್ತಂಬರಿ ಸೊಪ್ಪು. ಇವಾಗ ನಾವು ಮೊಟ್ಟೆನ ಓಪನ್ ಮಾಡಿ ಇದಕ್ಕೆ ಹಾಕೊಳ್ಳೋಣ. ದಿನ ಮತ್ತು ಒಂದೊಂದೇ ಏನು ಟಿಫನ್ ಮಾಡೋದು ಅಂತ ಹೆಣ್ಮಕ್ಳಿಗೆ ತುಂಬ ತಲೆ ಕೆಡುತ್ತೆ. 2-3 ಇದ್ರೂ ಸಾಕು ಮೊಟ್ಟೆ, ಅಥವಾ ಜಾಸ್ತಿ ಜನ ಇದ್ದಾಗ ಇನ್ನೊಂದು ಸ್ವಲ್ಪ ಮೊಟ್ಟೆ ಜಾಸ್ತಿ ಹಾಕೊಂಡಷ್ಟು ಟೇಸ್ಟು ಮತ್ತು ಒಳ್ಳೆ ಸ್ಪಂಜ್ ಥರ ಬರುತ್ತೆ, ಬನ್ ಥರ ಊದುತ್ತೆ ಮೊಟ್ಟೆ ಹಾಕಿದಷ್ಟು. ಒಟ್ಟಿನಲ್ಲಿ ಎಷ್ಟಾದ್ರೂ ಸ್ವಲ್ಪ ಆದರೂ ಸರಿ ಜಾಸ್ತಿ ಆದರೂ ಸರಿ ಈ ರೆಸಿಪಿಗೆ ಮೊಟ್ಟೆ ಬೇಕೇ ಬೇಕು. ನಾನು 5 ಮೊಟ್ಟೆನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಫಸ್ಟು ಮೊಟ್ಟೆನಲ್ಲಿ ಮಿಕ್ಸ್ ಮಾಡಿಬಿಟ್ಟು ರವೆ ನೀರನ್ನು ಎಳೆಯುತ್ತಲ್ವ, ಇದು ಚಿರೋಟಿ ರವೆ. ಸಾರಿ, ನಾನು ಮುಂಚೆನೇ ಹೇಳಿಲ್ಲ, ಬರೀ ರವೆ ಅಂತ ಹೇಳಿದೆ ನಾನು. ಬಾಂಬೆ ರವೆ ಅಂತಾರೆ, ಚಿರೋಟಿ ರವೆ ಅಂತಾರೆ. ಹಾಗಾಗಿ ನಾನು ಫಸ್ಟು ರವೆನ ಮಿಕ್ಸ್ ಮಾಡ್ಕೊಳ್ತೀನಿ. ಆಮೇಲೆ ಎಷ್ಟು ಬೇಕು ಆಗುತ್ತೆ ನೀರು ನೋಡಿ ನೀರು ಹಾಕ್ಕೊಳ್ಳೋಣ. ಒಂದು 2 ಸ್ಪೂನಷ್ಟು ನಾನು ನೋಡಿ ಕಡಲೆ ಹಿಟ್ಟನ್ನು ನಾನು ಒಂದು 2 ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ರವೆ ಸ್ವಲ್ಪ ನೀರು ಕುಡಿಯೋದ್ರಿಂದ ಮೊಟ್ಟೆಯಲ್ಲೇ ಮಿಕ್ಸ್ ಆಗಲ್ಲ, ಹಾಗಾಗಿ ಒಂದು ಸ್ವಲ್ಪ ನೀರು ಹಾಕ್ಕೊಳ್ತೀನಿ ನಾನು. ಇದಕ್ಕೇನು ಅಳತೆ ಬೇಕಾಗಿಲ್ಲ, ಕಣ್ಣು ನೋಟದಲ್ಲೇ ಅದು ನಮಗೆ ಒಂದು ಸ್ವಲ್ಪ ದೋಸೆ ಹಿಟ್ಟು ಲೆವೆಲಿಗೆ ಬರಬೇಕಲ್ಲ, ಆ ಲೆವೆಲಿಗೆ ಮಾಡ್ಕೊಂಡ್ರೆ ಆಯಿತು.
ಟೇಸ್ಟು, ಕ್ರಿಸ್ಪಿನೆಸ್ ಎಲ್ಲನೂ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಆರೋಗ್ಯಕ್ಕೂ ಒಳ್ಳೆಯದು ಮೊಟ್ಟೆ, ಕ್ಯಾಲ್ಶಿಯಮ್ ಇರುತ್ತೆ. ಇವಾಗಂತೂ ಎಲ್ಲರೂ ಯಾರಿಗೆ ನೋಡು ಕ್ಯಾಲ್ಶಿಯಮ್ ಇಲ್ಲ ಅಂತಾರೆ. ಭಾನುವಾರ ದಿನದಲ್ಲಿ ಲೇಟಾಗಿ ಎದ್ರೂ ಬೇಗ ಆಗುವಂಥ ಟಿಫನ್ ಇದು. ನೋಡಿ, ನಾನು ಈ ಲೆವೆಲ್ಗೆ ಮಾಡಿದ್ದೀನಿ. ದೋಸೆ ಹಿಟ್ಟು ತೀರ ನೀರು ಥರನೂ ಬೇಡ. ಕೆಲವರು ದೋಸೆ ಹಿಟ್ಟನ್ನ ನೀರು ಥರ ಮಾಡಿರ್ತಾರೆ, ಕೆಲವರು ಥಿಕ್ನೆಸ್ ಆಗಿ ಮಾಡಿರ್ತಾರೆ. ನಾವು ಹಳೆ ದೋಸೆ ಹಿಟ್ಟು ಮಾಡ್ತೀವಲ್ಲ, ಆ ಕಂಟೆನ್ಸಿಗಿದ್ದರೆ ಸಾಕು. ನಾನು ಈ ಲೆವೆಲಿಗೆ ನಾನು ಇದನ್ನು ಮಾಡ್ಕೊಂಡಿದ್ದೀನಿ. ಒಂದು 2-3 ನಿಮಿಷ ಅಷ್ಟೇ. ನಾವು ಇದನ್ನು ರೆಡಿ ಮಾಡಿ ಇಟ್ಬಿಟ್ಟು ತವನ ಒಲೆ ಮೇಲಿಟ್ಟು ಕಮ್ಮಿ ಫ್ಲೇಮಲ್ಲಿ ಬಿಸಿ ಆಗೋಷ್ಟೊತ್ತು ನೆಂದರೆ ಸಾಕಿದು. ನೋಡಿ, ಇವಾಗ ನಾನು ರೆಡಿಯಾಗಿದೆ. ನಾನು ತವನ ಒಲೆ ಮೇಲೆ ಇಟ್ಕೊಳ್ತೀನಿ. ಕಾಯ್ದಿದೆ ಇವಾಗ. ನಾನು ಇದನ್ನ
ಮೊಟ್ಟೆ ದೋಸೆ ಮಾಡಿ.
ಹಾಂ, ಮೊಟ್ಟೆ ದೋಸೆ ಮಗನೆ. ಇದನ್ನು ನಾನು ನಾನ್ ವೆಜ್ಗೆನೆ ಈ ಆಮ್ಲೆಟ್ ಹಾಕಿದ್ರೆ ಅಂಥದಕ್ಕೆ ನಾನು ಇಟ್ಕೊಂಡಿದ್ದೀನಿ ತವನ. ನಾವು ಅಡುಗೆ ಮನೆಯಲ್ಲೇ ಮಾಡಲ್ಲ ಇದನ್ನು. ನಾವು ಮೇಲ್ಗಡೆ ಹೋಗಿ ಒಂದು ರೂಮ್ ಇದೆ, ಅದ್ರಲ್ಲಿ ಮಾಡ್ತೀವಿ. ಹಂಗಾಗಿ ನಾನ್ ವೆಜ್ಗೆ ಈ ತವನ ನಾನು ಇಟ್ಕೊಂಡಿದ್ದೀನಿ. ಅದಕ್ಕೆ ಈ ಥರ ಇದೆ ಈ ತವ. ನಿಮ್ಗೆ ಎಷ್ಟು ಸೈಜಿಗೆ ಬೇಕು ಅಷ್ಟು ಸೈಜ್ಗೆ ಹಾಕೋಬೋದು. ನಾನು ಚಿಕ್ಕದಾಗೆ ಹಾಕ್ತೀನಿ. ಆಯಿಲ್ ಏನು ಅಷ್ಟೊಂದು ಬೇಕಾಗಲ್ಲ, ಇದು ನಾನ್ ಸ್ಟಿಕ್ ಅಲ್ವಾ, ಹಂಗಾಗಿ ಆಯಿಲ್ ಅಷ್ಟೊಂದು ಏನು ಬೇಕಾಗಲ್ಲ. ನಮ್ಮ ಅಕ್ಷಯ್ಗೆ ಫಸ್ಟು ಮೊಟ್ಟೆ ದೋಸೆ. ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ. ಎದ್ದೇಳೋದು ಅಷ್ಟೇ, ತುಂಬಾ ಚೆನ್ನಾಗಿ ಬರುತ್ತೆ, ತುಂಬಾ ಚೆನ್ನಾಗಿ ಎದ್ದೇಳುತ್ತೆ, ಟೇಸ್ಟಿನೂ ಹಂಗೆ ಇರುತ್ತೆ.
ಇದು ಚೆನ್ನಾಗಿ.
ನೋಡಿ, ರೆಡಿಯಾಗಿದೆ ಇವಾಗ ಅದು. ಮತ್ತು ಕಲರ್ ಆಗಿರ್ಬೋದು, ನೋಡೋದಕ್ಕಾಗಲಿ, ಟೆಕ್ಸ್ಚರ್ ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ. ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ, ನೀವು ಮಾಡಿ. ಮಕ್ಕಳೆಲ್ಲ ಇಷ್ಟಪಟ್ಕೊಂಡು ತಿಂತಾರೆ. ಮತ್ತು ಟೈಮ್ ಸೇವ್ ಆಗುತ್ತೆ ಕೆಲ್ಸಕ್ಕೆ ಹೋಗೋ ಹೆಣ್ಮಕ್ಳಿಗೆ. ಅಷ್ಟೊಂದು ಇಂಗ್ರೀಡಿಯೆಂಟ್ಸ್ ಏನೂ ಬೇಕಾಗೋದಿಲ್ಲ, ಸ್ವಲ್ಪ ಅದರಲ್ಲೇ ನಾವು ರೆಡಿ ಮಾಡ್ಕೋಬೋದು. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.